ಇವತ್ತಿನ ದಿನ ನಾನು ಪೂರ್ವ ಕ್ಷೇತ್ರದಿಂದ ಮುಳುಬಾಗಿಲು ಪೂರ್ವ ಕ್ಷೇತ್ರದಿಂದ ಏನು ಹಾಲು ಉತ್ಪಾದಕ ಸಹಕಾರದ ಸಂಘದ ನಿರ್ದೇಶಕರಾಗಿ ಚುನಾವಣೆಗೆ ಅಭ್ಯರ್ಥಿಯಾಗಿ ನಾನು ನಾಮಪತ್ರ ಸಲ್ಲಿಸಿದ್ದೇನೆ ಈಗಾಗಲೇ ಒಂದು ಹದಿಮೂರನೇ ತಾರೀಕು ಒಂದು ಅಪ್ಲಿಕೇಶನ್ ನಾವು ಹಾಕಿದ್ವಿ ಎರಡನೇ ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ ನನಗೆ ಈ ಚುನಾವಣೆಯಲ್ಲಿ ಸುಮಾರು ಬಾರಿ ನಾನು ಹಳೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀತಾ ನಾಗರಾಜ್ ಅವರು ಬೆಂಬಲ ನೀಡಿದ್ವಿ ಅದೇ ರೀತಿಯಾಗಿ ಮಾಜಿ ನಿರ್ದೇಶಕ ರಾಜೇಂದ್ರಗೌಡ ಬೆಂಬಲ ಇದ್ದೀವಿ ಈಗ ಅವರೇ ನಮ್ಮ ಪ್ರತಿಸ್ಪರ್ಧಿಗಳಾಗಿದ್ದಾರೆ ಚುನಾವಣೆಯಲ್ಲಿ ನಮ್ಮ ಪಕ್ಷೇತರ ಸ್ಪರ್ಧೆ ಮಾಡಿದ್ದೀನಿ ಅವರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ ನಾನು ಏನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಾಗ ಏನು ನಮ್ಮ ತಾಲೂಕಿನ ಪೂರ್ವ ಕ್ಷೇತ್ರದಲ್ಲಿ ಏನೇ ಒಂದು ಡೆಲಿಗೇಟ್ಸ್ ಡೆಲಿಗೇಟ್ಸ್ ಇದ್ದಾರೆ ಅವ್ರನ್ನ ನಾನು ಎಲ್ಲರನ್ನೂ ಪರ್ಸ್ಪಾಗಿ ಬಿಟ್ಟು ಪರ್ಸನಲ್ ಆಗಿ ಮೀಟ್ ಮಾಡಿದ್ದೆ ಈ ರೀತಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ ನಿಮ್ಮ ಸಹಕಾರ ಏನಾದ್ರು ಸಿಗ್ತದ ಅಂತ ಹೇಳಿದ್ದೆ ಅವ್ರ ಮನಸ್ಫೂರ್ತಿಯಾಗಿ ನಮ್ಮ ಸಹಕಾರ ಸಿಗ್ತದೆ ನೀವು ಪ್ರತಿ ಸಾರಿ ಯಾರೋ ಒಬ್ಬರಿಗೆ ಮಾಡ್ಕೊಂಡು ಇದ್ದೀರಿ ಹಿಂಗ್ ನಿಮ್ಗೆ ಬೇಕು ಅಂತ ಇದ್ದೀರಿ ನಾವು ನಿಮ್ಮ ಸಹಕಾರ ಇರ್ತದೆ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ ಯಾವುದೇ ಕಾರಣಕ್ಕೆ ನೀವು ವಾಪಸ್ ತೆಗಿಬೇಡಿ ನಿಮ್ಮ ಸರ್ಕಾರ ಕೊಡ್ತೀವಿ ನಮ್ಮ ಮತನೂ ನಿಮ್ಗೆ ಕೊಡ್ತೀವಿ ಯಾವುದೇ ಒತ್ತಡ ಇದ್ರೂ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದೇ ಒಂದು ಮಾತ್ರ ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ ಇತ್ತೀಚೆಗೆ ಕೂಡ ಎಲ್ಲ ಒಂದು ಡೆಲಿಗೇಟ್ಸ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ ಅವರು ಸಹ ಅದೇ ರೀತಿ ಈಗಲೂ ಸಹ ಅದೇ ಒಂದು ಉತ್ಸಾಹದಲ್ಲಿದ್ದಾರೆ ನಾವು ಅಲ್ಲಿಗೆ ನಾವು ನಿಮ್ಮ ಬೆಂಬಲ ಕೊಡ್ತೀವಿ ನಿಮ್ಮ ಮತ ಕೊಡ್ತೀವಿ ಅಂತ ಹೇಳಿದ್ದಾರೆ ಆ ಒಂದು ನಂಬಿಕೆ ಮೇಲೆ ನಾನು ಇವ್ರದಿನ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ ಏನು ನನಗೆ ಒಂದು ಆಶ್ವಾಸ ಕೊಟ್ಟಿದ್ದಾರೆ ಅವರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ ಆ ಆಗೋದಿಲ್ಲ ಅಂತ ಕೂಡ ನನಗೆ ನನ್ನ ವಿಶ್ವಾಸವಿದೆ ಯಾಕಂದರೆ ನನಗೆ ಅವ್ರಿಗೆ ಅವ್ರ ನಡುವೆ ಅಷ್ಟು ಒಡನಾಟ ಅಷ್ಟೇ ಆಗಿದೆ ಆದ್ದರಿಂದ ಆ ಒಂದು ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ ನಾನು ಗೆದ್ದೆ ಗೆಲ್ತಿನ ಒಂದು ನನ್ನ ವಿಶ್ವಾಸ ಇದೆ ನನ್ನ ತಾಲೂಕಿನ ಜನ ನನಗೆ ಅವಾಗ ಕೊಡ್ತಾರೆ ನನಗೆ ನನ್ನ ಮೇಲೆ ವಿಶ್ವಾಸ ನನಗೆ ಕೊಡ್ತಾರೆ ನಾನು ಏನಾದರೂ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಧೈರ್ಯಗಳಿಗೆ ಒಂದು ಒಳ್ಳೆಯ ಕೆಲಸ ಮಾಡೋದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಏನು ನನ್ನ ಕೆಂಡ ಉದ್ದೇಶ ಇಲ್ಲ ಒಂದು ಸರ್ವಿಸ್ ಮಾಡಬೇಕು ಅಂತ ಬಂದಿದ್ದೀನಿ ಹೊರತು ಒಂದು ಆ ನಿದ್ರೆ ಏನೇನು ಡೆಲಿಗೇಟ್ಸ್ ಇದ್ದಾರೆ ಅವರ ಒಂದು ಆಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ ನನ್ನ ಹೆಸರು ಯಾವರು ನನ್ನ ಹೆಸರು ಕಲ್ಪಲ್ಲಿ ಪ್ರಕಾಶ್ ಅಂತ ಶಾಸಕರು ಅದೆಲ್ಲ ಬೆಂಬಲ ಕೊಟ್ಟಿದ್ದಾರೆ ಶಾಸಕರು ಅವರೇ ಒಂದು ಪಕ್ಷದಿಂದ ಒಂದು ಕ್ಯಾಂಡಿಡೇಟ್ ಕಂಟೆಸ್ಟ್ ಮಾಡಿಸಿದ್ದಾರೆ ಶಾಸಕರು ನಾನು ಬೆಂಬಲ ಕೊಡಬೇಕಾಗಲ್ಲ ನೀವು ಕೇಳಿಲ್ಲ ಸರ್ ನಾನು ಕೇಳಿಲ್ಲ ನಾನು ಅವ್ರು ದುಡಿದಿದ್ದೆ ಅವರೇ ಕರೆಸಿ ಮಾತಾಡ್ಬೋದಾಗಿತ್ತು ನನ್ನ ಕರೆಸಿ ಮಾತಾಡಲಿಲ್ಲ ಅಷ್ಟೇ ಅವ್ರು ಕುತ್ಕೊಂಡು ಡಿಸೈಡ್ ಮಾಡ್ಕೊಡಿದ್ದಾರೆ ಮಾತಾಡೋಕ್ಕೆ ಅವ್ರು ಕರ್ಸೋ ಜವಾಬ್ದಾರಿ ಶಾಸಕರದ್ದಿತ್ತಲ್ವಾ ತಾಲೂಕಿನ ಅವರೇ ಅಲ್ವಾ ಕರ್ಸ್ಬೋದಾಗಿತ್ತಲ್ವ ಅವ್ರ ಚುನಾವಣೆಗೆ ಇದ್ದಷ್ಟು ಇಂಟ್ರೆಸ್ಟ್ ಇದ್ರ ಮೇಲೆ ತೋರಿಸ್ಬೇಕಾಗಿತ್ತಲ್ಲ ತಾಲೂಕಿನ ಚುನಾವಣೆ ಅಲ್ವಾ ಅವ್ರು ಕರ್ಸಿದ್ರೆ ಹೋಗ್ತಾ ಇದ್ದೆ ಅವ್ರು ಕರ್ಸಲಿಲ್ಲ ಅವರೇ ಕುತ್ಕೊಂಡು ಎಲ್ಲ ಒಂದು ಕಡೆ ಬೆಂಗ್ಳೂರ್ನಲ್ಲಿ ಮನೇಲಿ ಕುತ್ಕೊಂಡ್ಬಿಟ್ಟು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ದುಡ್ದಿರೋರೆಲ್ಲ ಏನಾಗಬೇಕು ಅದು ಶಾಸಕರು ಅವರು ಬ್ಯಾಕ್ವರ್ಡ್ ಕ್ಲಾಸ್ ಸಿಗಬೇಕು ಅನ್ನೋದು ನಿಮ್ ಬೇಡಿಕೆ ಇತ್ತು ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋದಲ್ಲ ಅವಕಾಶ ಎಲ್ರಿಗೂ ಸಿಗಬೇಕು ಅಂತ ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋದಕ್ಕಿಂತ ಅವಕಾಶ ಅಧಿಕಾರ ಅನ್ನೋದು ಎಲ್ರಿಗೂ ಹೋಗ್ತಾ ಹೋಗಿ ಬರುತ್ತೆ ಒಂದೇ ಕಡೆ ಕೇಂದ್ರೀಕೃತ ಆಗಬಾರ್ದು ಅಂತ ಬೇಡಿಕೆ ನಿಮ್ಗೆ ಇತ್ತು ಬೇಡಿಕೆ ನಂದು ಬ್ಯಾಕ್ವರ್ಡ್ ಕ್ಲಾಸ್ ಜನರಲ್ ಕ್ಲಾಸ್ ಅನ್ನೋದಲ್ಲ ಯಾರಿಗ ಅವಕಾಶ ಇಲ್ಲ ಅವಕಾಶ ವಂಚಿತರಾಗಿದ್ರೆ ಅವ್ರಿಗೆ ಅವಕಾಶ ಕೊಡಬೇಕು ಈಗ ಕಾರಣ ನಾಗರಾಜ್ ಅವ್ರಿಗೆ ಈಗಾಗಲೇ ಇಪ್ಪತ್ತು ವರ್ಷದಿಂದ ಅದರ ಇದಾರೆ ಬಹುಶಃ ಅವ್ರು ನಲವತ್ತೈದು ವರ್ಷ ಅವ್ರ ವಯಸ್ಸು ನಲವತ್ತೈದು ವರ್ಷ ಆಗಿದ್ದಂತ ಸಮಯದಲ್ಲಿ ಪಾಪ ಅವ್ರ ಇದಕ್ಕೆ ಬಂದರು ಡೈರಿ ಎಲೆಕ್ಷನ್ಗೆ ಅವತ್ತಿನ ದಿನ ಆಲಂಗೂರು ದಿವಾಂಗ ಆಲಂಗೂರು ಶ್ರೀನಿವಾಸ ಆಶೀರ್ವಾದದಿಂದ ಅವ್ರು ಬಂದರು ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೆ ಇದ್ದಿದ್ರೆ ಅವ್ರ ಮನೇಲಿ ಯಾರೋ ಒಬ್ಬರು ಮಾಡ್ಬಿಟ್ಟಿದ್ರು ಅವ್ರು ಬರೋಕ್ಕಾಗ್ತಾ ಇಲ್ಲ ನಾಗರಾಜಣ್ಣ ಅವರು ಯೋಚನೆ ಮಾಡಬೇಕಾಗಿತ್ತು ನಾನು ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದಿಂದ ಇದ್ದೀನಿ ನನಗೆ ದುಡ್ದಿರೋಂಥವ್ರಿಗೆ ಒಬ್ರಿಗೆ ಅವಕಾಶ ಕೊಡೋಣ ಅಂತ ಯೋಚನೆ ಮಾಡಬೇಕಾಗಿತ್ತು ನಾನು ಇರೋವ್ರಿಗೂ ನನಗೆ ಬೇಕು ಅನ್ನೋದು ತಪ್ಪಲ್ವಾ ಇನ್ನೊಬ್ರಿಗೆ ಜೊತೆ ದುಡಿದಿರೋರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಇದೆಯಲ್ಲ ನನಗೆ ಲಾಸ್ಟ್ ಚುನಾವಣೆ ಚುನಾವಣೆ ಬಂದಾಗೆಲ್ಲ ನಾನು ಲಾಸ್ಟ್ ಚುನಾವಣೆ ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರಾದ್ರು ನೋಡ್ಕೊಂತ ಹೇಳಿದ್ರು ಅವ್ರು ಹೇಗೆ ಕೇಳ್ತಾರೆ ನಾನು ಆ ಹೇಳೇ ಇಲ್ಲ ಅಂತ ಎಲ್ಲ ರೆಕಾರ್ಡ್ಸ್ ಇದೆ ಹಿಂದೆ ಹೇಳಿದ್ದಾರೆ ಅದಕ್ಕೆ ಡಾಕ್ಯುಮೆಂಟ್ ಇದೆ ಬಂದ್ರೆ ತೋರಿಸಿ ಮೀಡಿಯಾ ಮುಂದೆ ಕೊಡ್ತೀನಿ ಅವ್ರು ಮಾತಾಡಿರ್ತಕ್ಕಂಥದ್ದು ಎಲ್ಲ ಇದೆ ಹೌದು ನನಗೆ ಲಾಸ್ಟ್ ಚುನಾವಣೆ ನೀವು ಯಾರಾದ್ರೂ ಕಂಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಈಗ ಕೇಳಿದೆ ನಾನು ಹೋಗಿ ಕೇಳಿದೆ ನಾನು ಕೇಳಿದಾಗ ಅವ್ರು ಹೇಳಿದ್ರು ಅವ್ರು ಹೇಳಿದ್ದೀನಿ ಎಮ್ ಎಲ್ ಎ ಕರ್ಸ್ತಾರ ಕೂಡ ಯಾಕೋ ಏನೋ ಗೊತ್ತಿಲ್ಲ ಎಮ್ ಎಲ್ ಎವ್ರಿಗೆ ಬಹುಶಃ ನಾವು ಯಾರು ಬೇಕಾಗಿದ್ದು ಈಗ ಅವ್ರ ಚುನಾವಣೆ ಮುಗಿದಿದೆ ಅವ್ರಿಗೆ ಅವಶ್ಯಕತೆ ಇಲ್ಲ ಅನ್ಸ್ತದೆ ಅದೇ ನಮ್ಮನ್ನ ಯಾರು ಕರೆದಿಲ್ಲ ಅವರೇ ಕುತ್ಕೊಳ್ಳಿ ಇಲ್ಲ ಬೆಂಗಳೂರು ಒಂದು ಮನೆ ಕುತ್ಕೊಂಡು ಪ್ರಕಾರ ಸಾಮಾಜಿಕ ನಾಯಕ ಕುತ್ಕೊಳ್ಳಿ ಅಂತ ಹೌದು ಚೇಂಜ್ ಆಗ್ಬೇಕಲ್ವಾ ಅವರೇ ಒಬ್ಬರೇ ಕಂಟಿನ್ಯೂ ಆಗೋದ್ರಲ್ಲಿ ತಪ್ಪಲ್ವಾ ಬೇರೆ ಅವ್ರು ಕೊಡ್ಬೇಕು ಸಾಮಾಜಿಕ ನ್ಯಾಯ ಅಂದ್ರೆ ಈಗ ನೀವು ಕ್ಯಾಸ್ಟ್ ವೈಸ್ ಹೇಳ್ತಾ ಇದ್ದೀರಾ ಆರ್ಥಿಕ ಇದು ಹೇಳ್ತಾ ಇದ್ದೀರಾ ಚೇಂಜಸ್ ಆಗಬೇಕು ಅಂತ ಒಬ್ಬನ ಹತ್ರನೇ ಕ್ರೇಂದಿ ಆಗಬಾರ್ದು ಈಗ ಇಪ್ಪತ್ತು ವರ್ಷದಿಂದ ಒಬ್ರ ಹತ್ರ ಇರಬೇಕು ಅಧಿಕಾರ ಅಂತ ತಪ್ಪಲ್ವಾ ಇನ್ನೊಬ್ರಿಗೆ ಅವ್ರು ಈಗ ಆಲಂಗೂರ್ ಶ್ರೀನಿವಾಸ ಅವ್ರಿಗೆ ಕಡೆ ನಾಗರ ಮೆಡಿಕಲ್ ಟೇಸ್ಟ್ ಚೇಂಜ್ ಮಾಡಿ ಆಲಂಗೂರ್ ಶ್ರೀವಾಸಿಗೆ ಇವ್ರು ಕೊಟ್ಟರು ಯಾರಿಗೆ ನಾಗರ ನಾಗರಾಜನವ್ರಿಗೆ ಅವ್ರಿಗೆ ಅವ್ರು ಕೊಡದೇ ಇದ್ದಿದ್ರೆ ಅವ್ರು ಕೊಟ್ಟಿದ್ದಕ್ಕೆಲ್ಲೂ ಬೆಳೆದಿತ್ತು ನಾವು ಇವ್ರ ಜೊತೆಲಿ ಇದ್ವಲ್ಲ ಇವ್ರ ಜೊತೆಲಿ ದುಡಿತಾ ಇದ್ವಲ್ಲ ಇವ್ರಿಗೆ ಗೆಲ್ಲೋದಕ್ಕೆ ನಾವೆಲ್ಲ ನಾವು ಎಷ್ಟು ಬೇಕೋ ಅಷ್ಟು ಕಷ್ಟಪಟ್ಟಿದ್ವಲ್ಲ ಈಗ ಅವ್ರು ಕೊಡ್ಬೋದು ಕೊಡ್ಬೋದಾಗಿತ್ತಲ್ಲ ಅವಕಾಶ ನನಗೇ ಬೇಕು ನನಗೇ ಬೇಕಂದ್ರೆ ಇನ್ಯಾರೂ ಬೆಳೆಸೋದೇ ಬೇಡವಾ ಒಂದೇ ಮನೆಯಲ್ಲಿ ಕೆನಲ್ ಕೂತಾಗ್ ಬಿಡ್ಬೇಕಾ ಒಂದೇ ಮನೆಯಲ್ಲಿ ಎದ್ ಬಿಡ್ಬೇಕಾ ಅಧಿಕಾರ ಅನ್ನೋದು ಇವಾಗ ನಿಮ್ಗೆ ಏನಾದರೂ ಶಾಸಕರು ಮನವೊಲಿಸಿದ್ರೆ ಹೊಲಿಸಿದ್ರೆ ವಾಪಸ್ ತಗೊಳೋದು ಅಂತ ಚಾನ್ಸಸ್ ಇಲ್ಲ ಚಾನ್ಸಸ್ ಇಲ್ಲ ಮನ ಹೊಲಿಸೋದು ನನ್ಗೆ ಹೇಳ್ತೀನಿ ವಿಶ್ವಾಸ ಇದೆ ಮತ ಕೊಡೋಂತ ಮತ ಮತದಾರರು ನನ್ಗೆ ಆಶ್ವಾಸ ಕೊಟ್ಟಿದ್ದಾರೆ ಆ ಮಾತು ತಪ್ಪೋದಿಲ್ಲ ಅಂತ ಕಾನ್ಫಿಡೆನ್ಸ್ ಇದೆ ಮಾತು ತಪ್ಪೋದು ಇಲ್ಲ ಅವ್ರು ತಪ್ಪಕ್ಕಾಗೋದು ಇಲ್ಲ ಅಷ್ಟು ಆಶ್ವಾಸ ಕೊಟ್ಟಿದ್ದಾರೆ ನನಗೆ ಜೆ ಡಿ ಎಸ್ ಬಂಡಾಯ ಅಂತಲ್ಲ ನಾನು ಪಕ್ಷೇತರ ಸ್ಪರ್ಧೆ ಮಾಡಿದ್ದೆ ನಾನು ಯಾವತ್ತೂ ಜೆ ಡಿ ಎಸ್ ಪಕ್ಷಕ್ಕೆ ಸೇರಿಲ್ಲ ಜೆ ಡಿ ಎಸ್ ಬೆಂಬಲ ಕೊಟ್ಟಿದ್ದೀನಿ ಅಷ್ಟೇ ಅವ್ರಿಗೆ ಅವಕಾಶ ಬೇಕಾಗಿತ್ತು ಅವ್ರಿಗೆ ಶಾಸಕರಾಗೋದಕ್ಕೆ ನಮ್ಮ ಬೆಂಬಲ ಬೇಕಾಗಿತ್ತು ನಮ್ಮನ್ನು ಉಪಯೋಗಿಸಿಕೊಂಡಿದ್ದಾರೆ ಈಗ ಅವಶ್ಯಕತೆ ಇಲ್ಲ ಅಂತ ಇದ್ದಾರೆ ಹೇಳಿದ್ದಾರೆ ಪಕ್ಷ ಹತ್ರ ಇಲ್ಲಿ ಕಾಂಗ್ರೆಸ್ ಎಸ್ ಅದೇನು ಬರೋಲ್ಲ ಯಾರು ವಿಶ್ವಾಸ ಇದೆಯೋ ಯಾರು ಅದೇ ಯಾರು ಒಂದು ಡೆಲಿಗೇಟ್ಸ್ ಅಂತ ಯಾರು ವಿಶ್ವಾಸ ಇಟ್ಕೊಳ್ಳೋದು ಅವ್ರು ಹೇಳ್ತಾರೆ ಸರ್ವಿಸ್ ಅನ್ನೋರು ಕೇಳ್ತಾರೆ ನಾವೇನು ಯಾರಿಗೆ ಯಾವ ರೀತಿ ಸ್ಪಂದಿಸಿರ್ತೀವಿ ಅಂತ ನೋಡ್ತಾರೆ ನಾನು ಕಾಂಗ್ರೆಸ್ ಪಕ್ಷನೂ ಇಲ್ಲ ಜೆಡಿಎಸ್ ಪಕ್ಷದ ಬೆಂಬಲ ಇಲ್ಲ ಬಟ್ ಡೆಲಿಗೇಟ್ಸ್ ಬೆಂಬಲ ಇದೆ ಉತ್ಪಾದಕ ಏನು ಅಧ್ಯಕ್ಷ ಇದೆ ಡೆಲಿಗೇಟ್ಸ್ ಅವ್ರ ಸರ್ಕಾರ ಇದೆ ಗೊತ್ತಿತ್ತು ಅವರೇ ಹೇಳಿದ್ರಲ್ಲ ಕುಡ್ಸ್ಕೊಂಡು ಮಾತಾಡೋಣ ಅಂತ ಕುಡ್ಸ್ಕೊಂಡು ಮಾತಾಡೋಣ ಎಲ್ಲ ಕುಡ್ಸ್ಕೊಂಡು ಮಾತಾಡೋಣ ಹಣ ನೀನ್ ಮಾತು ಕೊಟ್ಟಿರೋದು ನಿಜ ಆದರೆ ಕೊಡ್ಬೇಕಣ ಅಂತ ಹೇಳಿದ್ರೆ ಶಾಸಕ ಜವಾಬ್ದಾರಿ ಇದೆಯಲ್ಲ ಅವ್ರು ಕಳಿಸ್ಬೇಕಲ್ವಾ ಅವ್ರ ತಾಲೂಕಿನ ದಡಿಗಳಲ್ವಾ ಅವ್ರು ಅವರು ನಾಳೆ ಜನ ಕೇಳ್ತಾರೆ ನಾಳೆ ಇನ್ನೊಂದು ಚುನಾವಣೆಗೆ ಬಂದಾಗ ಕೇಳ್ತಾರೆ ಜನ ಏನ್ ಜವಾಬ್ದಾರಿ ತಗೊಂಡಿದ್ರೆ ಯಾಕೆ ಅವ್ರು ಮಾತಾಡಿದ್ರು ಸರ್ ಅಂತ ಹೇಳಿ ಸರಿ ನೀವು ಪಾರ್ಟಿನಲ್ಲಿ ಇಲ್ಲ ಅಂತ ಒಂದ್ ಕಡೆ ಹೇಳ್ತೀರಾ ಮತ್ತೆ ಅವ್ರ ಬೆಂಬಲ ಎಮ್ ಎಲ್ ಎ ನಮ್ಮ ಎಮ್ ಎಲ್ ಎ ಅಂತಾನೆ ಹೇಳ್ತೀರಾ ಹೌದು ನಮ್ಮ ತಾಲೂಕಿನ ಎಮ್ ಎಲ್ ಎ ನಾವು ಸಪೋರ್ಟ್ ಮೇಲೆ ನಮ್ಮ ಸಪೋರ್ಟ್ ಮೇಲೆ ಗೆದ್ದಿರೋ ಅಲ್ಲ ಅವ್ರು ನಮ್ಮ ಪಾರ್ಟಿ ಕೊಟ್ಟಿದ್ದೀವಿ ನಾವು ಅಂತ ಅವ್ರು ಹೇಳ್ಕೊಬೋದು ಅದನ್ನ ನಾನು ಕರ್ಸು ಮಾತಾಡ್ಬೋದಿತ್ತಲ್ಲ ಅಲ್ಲ ಅವ್ರು ಹೇಳ್ಬೋದಲ್ಲ ಅಲ್ಲ ನಾನು ಅದನ್ನೇ ಮಾತಾಡ್ಬೋದಾಗಿತ್ತಲ್ಲ ಅವ್ರು ಹೇಳಿ ಕೂಡಬಿಟ್ಟಾರ ಮಾತಾಡ್ಬೋದಾಗಿತ್ತಲ್ಲ ಅವ್ರು ಇಲ್ಲ ನೀವು ಪಾರ್ಟಿಯಲ್ಲಿ ಕುಡಿತ ಕಂಟೆಸ್ಟ್ ಮಾಡದೆ ನಾವು ಕೊಡ್ತೀವಿ ಇಲ್ಲ ನೀವು ಇಂಡಿಪೇಟ್ ಮಾಡಿದ್ರೆ ಕೊಡೋಕ್ಕಾಗಲ್ಲ ಅದನ್ನ ಕರ್ಸು ಮಾತಾಡ್ಬೇಕು ಆ ತೀರ್ಮಾನ ಯಾವ ರೀತಿ ಬರ್ತಾ ಇತ್ತು ಆ ತೀರ್ಮಾನ ಬರ್ತಾ ಇತ್ತು ಅವ್ರ ಜವಾಬ್ದಾರಿ ಇತ್ತಲ್ವಾ ಮಾಡಿಲ್ಲ ಸಂಪರ್ಕ ಮಾಡಿಲ್ಲ ಇಲ್ಲ ಮಾಡಿಲ್ಲ ಅವಶ್ಯಕತೆ ಇಲ್ಲ